Taarak Mehta ka Ooltah Chashmah.
ಚಿಕ್ಕಂದಿನಿಂದ ನನ್ಗೊಂದು ಆಸೆ ಇತ್ತು.
ಯಾವ ತರ ಅಪ್ಪಾಜಿ? ಏರೋಪ್ಲೇನಲ್ಲಿ ಹೋಗೋದಾ?
ಏ ಅಲ್ಲ, ಪೇಂಟಿಂಗ್ ಮಾಡೋಕೆ.
ಓ ಹೌದಾ? ಅಯ್ಯ,
ಈಗ ಎರಡು ವಿಷಯ ಹೇಳಬೇಕು ಅಂತ ಇದ್ದೀನಿ. ಮೊದಲನೇದು, ಸರಿಯಾದ ದಾರಿ ಕಠಿಣವಾಗಿರುತ್ತೆ, ಆದ್ರೆ ಅಂತ್ಯ ಖುಷಿಯಾಗಿರುತ್ತೆ.
ಮತ್ತೆ ಎರಡನೇದು ಮಾವನವರೇ?
ಈ ಚಿಪ್ಸ್ ಪ್ಯಾಕೆಟ್ ಅಲ್ಲಿ 60% ಗ್ಯಾಸೇ ಇರುತ್ತೆ. 60% ಡಿಸ್ಕೌಂಟ್ ಯಾಕೆ ಇರೋದಿಲ್ಲ? ಏ ತಪ್ಪು ತಪ್ಪು,
ಅಯ್ಯೋ ತಪ್ಪು ತಪ್ಪು,
ಅಯ್ಯೋ Tappu ಇರಪ್ಪ.
ಆ ತಾತ.
ಏ ತಪ್ಪು, ಅಯ್ಯೋ ಅಯ್ಯ ಅಮ್ಮ,
ಅಯ್ಯೋ ಅಯ್ಯೋ ತಾಯಿ, ಅಣ್ಣಮ್ಮ, ಮಾವನವರ ಹೆಬ್ಬೆಟ್ಟು, ಟಪ್ಪೋರಪ್ಪ,
ಅಯ್ಯೋ
ಸೋಡಿ ಅಣ್ಣ, ಬೀಡೆ ಅಣ್ಣ, ಮಾವನವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಅಯ್ಯೋ ಜಾಗ ಬಿಡಿ,
ಅಯ್ಯೋ
ದಾರಿ ಬಿಡಿ, ದಾರಿ
ಜಾಗ ಬಿಡಿ,
ಅಮ್ಮ,
ಬಿಡಿ,
ಅಯ್ಯೋ ಜಾಗ ಬಿಡಿ, ಜಾಗ ಬಿಡಿ ಮಾವನವರೇ.
ದಾರಿ ಬಿಡಿ, ದಾರಿ ಬಿಡಿ. ಈ ಟ್ಯಾಬ್ಲೆಟ್ ತಗೊಳ್ಳಿ, ಸರಿ ಹೋಗುತ್ತೆ.
ಆದ್ರೆ ನನಗೆ ಜ್ವರನೇ ಇಲ್ವಲ್ಲ.
Precaution is better than cure. ಇವತ್ತಾಗಿಲ್ಲ ಅಂದ್ರೆ ನಾಳೆ ಬರ್ಬೋದು. ತಿನ್ನಿ ತಿನ್ನಿ.
ಎಲ್ರೂ ದಾರಿ ಬಿಡಿ,
ಜಾಗ ಬಿಡಿ. ಅಯ್ಯ
ನಿಮಗೆ ಆಪರೇಷನ್ ಮಾಡ್ಬೇಕಾಗತ್ತೆ. ನಿಮ್ ಕಿಡ್ನಿಲಿ ತೊಂದರೆ ಆಗಿದೆ.
ಇಲ್ಲ ಇಲ್ಲ, ನನ್ನ ಕಿಡ್ನಿಲಿ ಏನೂ ಪ್ರಾಬ್ಲಮ್ಮೇ ಇಲ್ಲ.
ಇವತ್ತಿಲ್ಲ ಅಂದ್ರೆ ನಾಳೆ ಬರ್ಬೋದು. Precaution is better than cure. ನಡೀರಿ. ಹಾ.
ಡಾಕ್ಟರ್ ಅಣ್ಣ ಎಲ್ಲಿದ್ದಾರೆ?
ಅಲ್ಲಿ ಡಾಕ್ಟರ್ ಸರ್, ಡಾಕ್ಟರ್ ಸರ್, ಅಪ್ಪಾಜಿ ಹೆಬ್ಬೆಟ್ಟಿಗೆ ತುಂಬಾ ದೊಡ್ಡ ಗಾಯ ಆಗೋಗಿದೆ ನೋಡಿ, ಎಷ್ಟು ಕೆಂಪಗಾಗಿದೆ ಹೆಬ್ಬೆಟ್ಟು, ನೀವೇ ನೋಡಿ.
ಏ ಬಿಡ ಕೈಯೇ,
ಅಪ್ಪಾಜಿ.
ನಾನು ಈ ಬೆರಳಿಂದ ಪೇಂಟಿಂಗ್ ಮಾಡ್ತಾ ಇದ್ದೆ, ಅದಕ್ಕೆ ಈ ಬೆರಳು ಕೆಂಪಾಗಿ ಹೋಗಿದೆ ಅಷ್ಟೇ. ನಾನು ಅದನ್ನ ಹೇಳೋ ಅಷ್ಟರಲ್ಲಿ ನೀವು ಎಳ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ರಿ.
ಅಯ್ಯ
ಇವತ್ತು ನಿಮ್ ಹೆಬ್ಬೆಟ್ಟಿಗೆ ಏನೂ ಆಗಿಲ್ಲ, ಆದ್ರೆ ನಾಳೆ ಆಗ್ಬೋದು. Prevention is better than cure. ನಾನೊಂದು ಪಟ್ಟಿ ಹಾಕ್ಬಿಡ್ತೀನಿ, ಹೆಬ್ಬೆಟ್ಟನ್ನ ಬಿಟ್ಬಿಡಿ. ನಿಮಗೆ ಏನಾದ್ರೂ ಆಗೋದ್ರೆ, ಪೂರ್ತಿ ಬಾಡಿಗೆ ಏನಾದ್ರೂ ಆಗೋದ್ರೆ ಪೂರ್ತಿ ಬಾಡಿಗೆ ಪಟ್ಟಿ ಹಾಕ್ಬಿಡ್ತೀನಿ ನಾನು. Precaution is better than cure.
ಅಯ್ಯೋ ಬೇಡ.
ನಿಂತ್ಕೊಳ್ಳಿ.
ಆ.
ಅಯ್ಯೋ ಅಯ್ಯಪ್ಪ.
ಅಯ್ಯೋ ತಾಯಿ, ಅಣ್ಣಮ್ಮ, ಡಾಕ್ಟರ್ ಮಾವನವ್ರು ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು.
ತಗೊಳ್ಳಿ, ಪಟ್ಟಿ ಹಾಕಿದ್ದಕ್ಕೆ 10 ರೂಪಾಯಿ. ಇದಕ್ಕಿಂತ 1 ರೂಪಾಯಿ ಹೆಚ್ಚಿಗೆನೂ ಕೊಡೋದಿಲ್ಲ ನಾನು.
ಅಯ್ಯೋ ಏನಿದು ಅಪ್ಪಾಜಿ?
ನಡಿ ಜೇಟಿಯ.
ಅಪ್ಪಾಜಿ.
ಅಯ್ಯೋ ಮಾವನೋರೇ, ನೀವು ಪಟ್ಟಿನ ಹಾಕೊಂಡ ತಕ್ಷಣ ಫೇಮಸ್ ಆಗ್ಬಿಟ್ಟಿದ್ದೀರಾ, ಟಿವಿಯಲ್ಲಿ ಬರ್ತಿದ್ದೀರಾ.
ಇದೀಗ ಬಂದ ಸುದ್ದಿ, ಮ್ಯೂಸಿಯಂ ಅಲ್ಲಿದ್ದ ಈಜಿಪ್ಷಿಯನ್ ಮಮ್ಮಿ ಕಾಣೆಯಾಗಿದೆ. ಪೊಲೀಸ್ಗೆ ಯಾರ ಮೇಲೆ ಅನುಮಾನ ಇದೆ, ಎಲ್ಲಾ ಕಡೆ ಅವ್ರನ್ನ ಹುಡುಕ್ತಾ ಇದ್ದಾರೆ.
ಪಟ್ಟಿ ಹಾಕಿದ್ದಾರೆ, ಮಮ್ಮಿ ಇರಬೇಕು.
ಅರೆ ಅರೆ, ಇದು ನನ್ನ ತಲೆಗೆ ಹಾಕಿರೋ ಬ್ಯಾಂಡೇಜು. ಬೆಳಗ್ಗೆ ತಾನೇ ಆಕ್ಸಿಡೆಂಟ್ ಆಯ್ತು.
ಆ ಕಳ್ಳ ಮಮ್ಮಿನ ಹಿಡ್ಕೊಂಡು ಹೋಗ್ತಾ ಇದ್ದಾನೆ, ಹಿಡೀರಿ ಅವನ್ನ.
ಇವ್ರಿಗ್ಯಾರೋ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಕನ್ಫ್ಯೂಸ್ ಆಗಿ ಅವರು ನಮ್ಮನ್ನ ಜೈಲ್ಗೆ ಹಾಕ್ದೇ ಇದ್ರೆ ಸಾಕು. ಐಡಿಯಾ, CM ಸಾಹೇಬ್ರು ಬಂದ್ರು.
ಅಯ್ಯೋ, ಇವರು ತಪ್ಪಿಸ್ಕೋತಾ ಇದ್ದಾರೆ, ಬನ್ನಿ.
ಅಯ್ಯೋ ತಾಯಿ, ಅಣ್ಣಮ್ಮ!
ಅಯ್ಯೋ Daya,
ಅಯ್ಯೋ ದಯಾತ್ಗೆ.
ಅಯ್ಯೋ ಅಪ್ಪಾಜಿ, ಹುಷಾರು ಹುಷಾರು ಅಪ್ಪಾಜಿ.
ನಾನೀಗ ನನ್ ಮಕ್ಳಿಗೆ ಆರಾಮಾಗಿ ಹೇಳ್ಬೋದು, ಜೀವನದಲ್ಲಿ ನಾನು ಹೊಡಸ್ಕೊಂಡ್ ಹೊಡಸ್ಕೊಂಡ್ ಬೆಳ್ದಿದ್ದೀನಿ ಅಂತ. ಅವ್ರಿಗೂ ಪ್ರೇರಣೆ ಸಿಗುತ್ತೆ.
ಅಯ್ಯೋ ಅಪ್ಪಾಜಿ.
ಅಯ್ಯೋ ಕೈ ಬಿಡಪ್ಪ, ನಂದು ಮುರಿದು ಹೋಗ್ಬಿಟ್ರೆ ಕಷ್ಟ.
ಆ
ಹಾವು ಹಾವು ಹಾವು.
ಎಂತ ಒಳ್ಳೆ ಕೆಲ್ಸ Tappu ಕಂದ.
ಸರ್ ಇದು ಡೂಪ್ಲಿಕೇಟ್ ಸರ್.
ಹಿಡೀರಿ ಅವ್ರನ್ನ.
ಆ ಆ
ಅಮ್ಮ. ಓಯ್, ಈ ಗಾಡಿ ಟೈರು ಪಂಚರ್ ಆಗೋಯ್ತು. ಅಯ್ಯೋ ಜೇಟಾಣ, ಈಗ ಏನ್ ಮಾಡೋದು?
ರೋಸಿ ಸ್ವಲ್ಪ ನಿಂತ್ಕೋ, ಅಲ್ಲಿ ನೋಡಲ್ಲಿ ಇನ್ನೊಂದು ಮಮ್ಮಿ ಬರ್ತಾ ಇದೆ. <laughs> ಮ್ಯೂಸಿಯಂ ಮಮ್ಮಿನ ನಾವು ಕದ್ದಿದ್ದೀವಿ, ಈಗ ಇನ್ನೊಂದು ಮಮ್ಮಿನ ಕದ್ಬಿಟ್ಟು ದುಡ್ಡನ್ನ ಡಬಲ್ ಮಾಡೋಣ ನಾವು. <laughs> ನೀನ್ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಿದ್ಯಾ? ಇದನ್ನು ಎತ್ಕೊಳ್ಳೋಣ ಅಂತನಾ?
ಒಳ್ಳೆ ಕೆಲಸ ಮಾಡ್ದೆ ಜೇಟಿಯ, ಪೊಲೀಸಿಂದ ನನ್ನನ್ನು ಕಾಪಾಡ್ಬಿಟ್ಟೆ. ನಡಿ ಈಗ ಮನೆಗೆ ಹೋಗೋಣ.
ಇದಂತೂ ಮಾತಾಡೋ ಮಮ್ಮಿ, ಡಬಲ್ ದುಡ್ಡಲ್ಲ, ನಮಗ್ ಟ್ರಿಪಲ್ ದುಡ್ಡು ಸಿಗುತ್ತೆ ಇದನ್ ಹಿಡ್ದಿದ್ಕೆ.
ಇದೇನೋ ಇದು ಮಮ್ಮಿ ಮಮ್ಮಿ ಅನ್ಕೊಂಡು ಯಾಕೋ ಎತ್ಕೋತಾ ಇದ್ದೆ ನನ್ನನ್ನ? ಏ ಬಿಡೋ, ಏ
ಅಯ್ಯೋ, ಅವ್ರ ತಾತನ್ ಎತ್ಕೊಂಡು ಓಡೋಗ್ತಾ ಇದ್ದಾರೆ.
ಆ ಆ
ಏ ಬಿಡೋ ಕೆಳಗೆ, ನಾನೇ ನಡ್ಕೊಂಡ್ಬರ್ತೀನಿ ಬಿಡೋ.
ಅಯ್ಯೋ.
ಏ
ಆ ಆ ಆ ಏ ನಿಂತ್ಕೊಳ್ರೋ.
ಏಯ್ ಬಾರೋ ಬೇಗ.
ಅವರು ನಮ್ಮನ್ನ ಯಾವತ್ತೂ ಹಿಡಿಯೋದಕ್ಕಾಗೋದಿಲ್ಲ, ಯಾಕಂದ್ರೆ ಮೇಲಿರೋನ್ ಆಶೀರ್ವಾದ ಇದೆ ನಮಗೆ.
Taarak Mehta Ka Ooltah Chashmah.